ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ಸ್ವಾಗತಿಸುತ್ತಾ ಈ ದಿನ ಪತ್ರಿಕಾಗೋಷ್ಠಿಗೆ ನಮ್ಮ ಆದಿನಾರಾಯಣವರು ಮತ್ತು ನಮ್ಮ ಮುಖಂಡರೆಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ವಿಶೇಷ ಏನು ಅಂತಂದ್ರೆ, ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಣ್ಣವರು ಮತ್ತು ಟ್ರಬಲ್ ಶೂಟರ್ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ನಮ್ಮ ಮುಳಬಾಗಿಲು ತಾಲೂಕಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ ವಿ ಗೌತಮ್ ಅವರ ಪರವಾಗಿ ಚುನಾವಣಾ ಪ್ರಚಾರ ಕಾರ್ಯಕ್ರಮ ಕೈಗೊಳ್ಳಲು ಮೂಡಲಬಾಗಲಿಂದ ರಾಜ್ಯದ ಪ್ರವಾಸ ಕೈಗೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಹನ್ನೊಂದು ಗಂಟೆಗೆ ದರ್ಗಾಕ್ಕೆ ಬಂದು ಅಲ್ಲಿಂದ ಅಂಬೇಡ್ಕರ್ ಸರ್ಕಲ್ಗೆ ಹನ್ನೊಂದುವರೆಗೆ ಬಂದು ಅಲ್ಲಿ ಅಂಬೇಡ್ಕರ್ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಮ್ಮ ಜನ ಸೇರಿರ್ತಕ್ಕಂಥ ಜನಸಮೂಹವನ್ನು ಆ ರೋಡ್ ಶೋ ಮುಖಾಂತರ ಸೌಂದರ್ಯ ಸರ್ಕಲ್ವರೆಗೂ ಹೋಗಿ ಸೌಂದರ್ಯ ಸರ್ಕಲ್ ಅಲ್ಲಿ ನಮ್ಮ ನಾಯಕರುಗಳಾದಂಥ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಇನ್ನು ನಮ್ಮ ಮ- ಕೊತ್ತೂರು ಮಂಜುನಾಥ್ ಅವರು ಇವರೆಲ್ಲ ಕೆಲವು ಮಾತುಗಳನ್ನು ಮಾತಾಡಿ ಕಾರ್ಯಕರ್ತರ ಉದ್ದೇಶಿಸಿ ಭಾಷಣ ಮಾಡಿ ಅಲ್ಲಿಂದ ಡಿಸ್ಪರ್ಸ್ ಆಗುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಯಿಂದ ಒಂದು ಗ್ರಾಮ ಪಂಚಾಯತಿಯಿಂದ ಐನೂರು ಜನ ಅಂತ ಅಂದ್ಕೊಂಡಿದೀವಿ ನಾವು. ಅದೇ ರೀತಿಯಾಗಿ ಮೂವತ್ತೊಂದು ವಾರ್ಡ್ ಇದೆ ಇಲ್ಲಿ ಮುಳಬಾಗಿಲು ಟೌನ್ ಅಲ್ಲಿ. ಪ್ರತಿ ವಾರ್ಡಿಂದ ಇನ್ನೂರೈವತ್ತು ಜನ ಅಂತ ಅಂದ್ಕೊಂಡಿದೀವಿ. ಹಿಂಗಾಗಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂತ ಒಂದು ಅಂದಾಜನ್ನ ಅಂದಾಜಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಿ ನಮ್ಮ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ವಿಜಯಶಾಲಿ ಆಗುವುದಕ್ಕೆ ಅನುಗುಣವಾಗಿ ಎಲ್ಲಾ ಗ್ರಾಮಗಳಿಂದ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರುಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರುಗಳು ಮತ್ತು ಮುನ್ಸಿಪಲ್ ಕೌನ್ಸಿಲರ್ಗಳು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕಗಳಾದಂತಹ ಕಾರ್ಮಿಕ ಇಲಾಖೆ, ಮಹಿಳಾ ಇಲಾಖೆ, N S U I, S C S T cell, youth Congress, ಈ ರೀತಿ ಎಲ್ಲ ವಿಭಾಗಗಳಿಂದನೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಮ್ಮ ಅಭ್ಯರ್ಥಿ ಆದಿನಾರಾಯಣ್ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಿಶೇಷವಾಗಿ ನಾವು ಒಬ್ಬೊಬ್ರಿಗೂ ಫೋನಲ್ಲಿ ಅಥವಾ ತಿಳಿಸುವುದಕ್ಕೆ ಒಂದೇ ದಿವಸ ಇರೋದ್ರಿಂದ ಅಥವಾ ಒಂದು ಪಾಂಪ್ಲೆಟ್ ಹಾಕಿ ಅದನ್ನ ಹಂಚುವುದಕ್ಕೆ ಕೂಡ ಟೈಮ್ ಇಲ್ಲ. ಇದೇ ಆಹ್ವಾನವೆಂದು ತಿಳಿದು ದಯಮಾಡಿ ಎಲ್ಲರೂ ಪಾಲ್ಗೊಳ್ಬೇಕೆಂದು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ.
ಹೌದು, ಆವಾಗಲೇ ತೆಗೆದ್ಬಿಡಿ, ನಾನು ಹೊಸದಾಗಿ ಹೇಳ್ತೀನಿ.
ತೊಂದ್ರೆ.